ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ ಐದೂವರೆಗೆ ಐತೆ ನೋಡ್ರಿ. ನಾನು ಎದ್ದು ಫಸ್ಟಿಗೆ ಮುಖ ತಕ್ಕೊಂಡು ಈಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನೀರನ್ನು ಬಿಸಿ ಮಾಡಾಕಿಟ್ಟಿದ್ದೀನಿ ರೀ. ಇನ್ನು ನೀರು ಕುಡಿಬೇಕು. ಅದು ಮನಿ ಪ್ಲ್ಯಾಂಟಿಗೆ ಸ್ವಲ್ಪ ನೀರೆಲ್ಲ ಕಮ್ಮಿ ಆಗಿತ್ತು, ಹಾಗಾಗಿ ಅದಕ್ಕೂ ಸ್ವಲ್ಪ ನೀರನ್ನು ಹಾಕಿ ಇಟ್ಟೆ ನೋಡ್ರಿ. ಅಂದರೆ ಇದು ಕಿಟಕಿ ಒಳಗೆ ಹಾಕಿದ್ದು ಭಾಳ ಜನ ಕೇಳಾಕತ್ತಿದ್ರು, ಇದು ಮನಿ ಪ್ಲ್ಯಾಂಟ್ ಏನ್ರಿ ಅಕ್ಕ ಅಂತೇಳಿ. ಅದು ಏನು ಸುತ್ತೆಲ್ಲ ಹಾಕಿನಲ್ರಿ, ಅದು ಆಲ್ರೆಡಿ ಅದನ್ನ ಶೇರ್ ಮಾಡ್ಕೊಂಡಿದ್ದೀನಿ ನಾನು ಹಾಕ ಮುಂದಾಗನು ರೀ. ಅದು ಲೈಟಿಂಗ್ ಮಾಡೋ ಮುಂದಾಗ ಇದೇ ರೀತಿ ಪ್ಲಾಸ್ಟಿಕ್ದು ತರಿಸ್ಬಿಟ್ಟು ಹಾಕಿದ್ದು. ಅಂದ್ರೆ ಮೀಶೋ ಒಳಗೆ ತರಿಸಿದ್ದು ಒಂದು ಐದೇನು ಆರು ಪೀಸ್ ಬಂದವು. ನಾನು ಇಲ್ಲಿ ಎರಡು ಪೀಸನ್ನು ಹಾಕಿದ್ದೀನಿ, ನೋಡಾಕ ಚಲೋ ಆಗ್ತೈತೆ ಅಂತ ಅನಿಸ್ತೈತೆ ಅಂತೇಳಿ. ಅಂದ್ರೆ ಇದು ರಿಯಲ್ ಅಲ್ಲ, ಅಲ್ಲಿ ಏನು ಸಣ್ಣ ಸಣ್ಣ ಒಂದೆರಡು ಇದ್ರಾಗ ಇಟ್ಟಿನಲ್ಲ ಅದು ಮ ರಿಯಲ್ ನೋಡ್ರಿ. ಹೊರಗಡೆ ದೊಡ್ಡ ಎರಡು ಅದಾವು, ಆದರೆ ಇಲ್ಲಿ ಸಣ್ಣ ಸಣ್ಣದಾಗಿ ಇಟ್ಟಿದ್ದು. ಇಲ್ಲಿ ದೊಡ್ಡದು ಇಡ್ಬೇಕಂದ್ರೆ ಜಾಗನೂ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತಲ್ರಿ, ಹಾಗಾಗಿ ಇಟ್ಟಿಲ್ಲ ನೋಡಿದ್ರಿ. ನೆಕ್ಸ್ಟ್ ಟೈಮ್ ಅಂದ್ರೆ ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ ರಿಯಲ್ ಹಾಕ್ಬೇಕು ಅನ್ನೋದೈತಿ. ಅಂದ್ರೆ ಸ್ವಲ್ಪ ಅದೆಲ್ಲ ಬೆಳೆಸ್ಬೇಕಲ್ರಿ ದೊಡ್ಡ ಸೈಜಾಗಿ. ಈಗ ರೀ ಮನೋನು ಎದ್ದು ಮುಖ ಇಕ್ಕ ತಕ್ಕೊಂಡು ಬಂದ ನೋಡ್ರಿ. ಅವನಿಗೆ ಬಿಸಿನೀರು ಬೇಕಂತಂದಿದ್ದ. ಫಸ್ಟಿಗೆ ನಾನು ಕಾಸಿದ್ದೆ, ನನಗೂ ಬಿಸಿನೀರು ಕಾಸ್ರಿ ಮಮ್ಮಿ ಅಂತ, ಅಂದ್ರೆ ನೀರು ಬಿಸಿ ಮಾಡ್ರಿ ಅಂತಂದಿದ್ದ. ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯಾಕ್ರಿ. ಹಾಗಾಗಿ ನಾನು ಬಿಸಿದು ನೀರು ಬಿಸಿ ಮಾಡ್ಕೊಂಡ್ಬಿಟ್ಟು ಮನುಗೂ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಮನು ಅಡುಗೆ ಮನೆಗೆ ಬಂದ್ರೆ ಸಾಕ್ರಿ, ಅವನಿಗೆ ಆ ಕಡೆ ಈ ಕಡೆ ಸಾಮಾನು ಒಟ್ಟೆ ಇರಬಾರ್ದು, ನೀಟಾಗಿರಬೇಕು. ನೀಟಾಗಿ ಇದ್ದಿತ್ತಿಲ್ಲ ಅಂದ್ರೆ ಭಾಳ ಸಿಟ್ಟು ಮಾಡ್ಕೊಂಬಿಡ್ತಾನೆ. ಮತ್ತು ಏನೇನು ಸಾಮಾನು ಎಲ್ಲೆಲ್ಲಿ ಇರ್ಬೇಕಲ್ಲ ಅಲ್ಲೆಲ್ಲಿ ಎತ್ ಎತ್ತಿಟ್ಬಿಡ್ತಾನೆ. ನಾನಿದ್ರೆ ನಿಂಬೆಹಣ್ಣು ಮತ್ತು ಚಾಕು ಎಲ್ಲ ಅಲ್ಲೆಲ್ಲೇ ಇಟ್ಟಿದ್ದೆ, ಲೈಟರ್ ಅದು. ಹಾಗಾಗಿ ಎಲ್ಲನೂ ಎತ್ಬಿಟ್ಟು ನೀಟಾಗೇ ಇರ್ಬೇಕ್ರಿ. ಮತ್ತು ಯಾವುದೇ ಚಹಾ ಕುಡೀಲಿ ಮತ್ತು ನೀರು ಕುಡೀಲಿ, ಫಸ್ಟಿಗೆ ಅದನ್ನ ಒಂದ್ಸಲ ಕಪ್ಪನ್ನು ತೊಳೆದ್ಬಿಟ್ಟನೆ ಮತ್ತು ಗ್ಲಾಸ್ ತೊಳೆದ್ಬಿಟ್ಟನೆ ಕುಡಿಯೋದ್ರಿ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಹ್ಯಾಬಿಟ್ ಇರುತ್ತಲ್ಲ, ಮನುನ್ಕಿಂತ ಅಂದ್ರೆ ತನುನ್ಕಿಂತ ಮನು ಭಾಳ ಸ್ವಚ್ಛ ಇರಾಕೆ ಇಷ್ಟಪಡ್ತಾನ್ರಿ. ಎಲ್ಲ ಸಾಮಾನಾದರೂ ಅಷ್ಟೆ ಮತ್ತು ಮನೆ ಆದರೂ ಅಷ್ಟೆ ಜಾಸ್ತಿ ನೀಟಾಗಿ ಮಾಡೋದು ಮನುನ ನೋಡ್ರಿ. ಈಗ ಮನನು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡ್ದಾರೆ, ನಾನು ಇದ್ರೆ ನೀರು ಕುಡಿದ್ಬಿಟ್ಟು ಇನ್ನು ಯೋಗ ಸ್ಟಾರ್ಟ್ ಮಾಡೋದು ನೋಡ್ರಿ. ಹೊರಗಡೆ ಅಂತ ಸ್ವಲ್ಪ ಇನ್ನು ಥಂಡಿ ಚಾಲು ಆಗೈತೆ ನೋಡ್ರಿ. ಅಂದ್ರೆ ಏನಂತಾರು ಥಂಡಿ ಥರ ಅನ್ಸಾಕತ್ತೈತಿ, ಚಳಿ ಆಕತ್ತಿತ್ರಿ. ಈಗ ನಾನು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಸೂರ್ಯ ನಮಸ್ಕಾರ ಪ್ರಾಕ್ಟೀಸ್ ಮಾಡಾಕತ್ತಿದ್ದೀನಿ. ಅಂದರೆ ನನಗೂ ಅಷ್ಟೊಂದು ಸರಿಯಾಗಿ ಬರಂಗಿಲ್ಲ ರೀ, ಹಾಗಾಗಿ ಪ್ರಾಕ್ಟೀಸ್ ಮಾಡಾಕತ್ತಿದ್ದು. ಅದನ್ನ ಸರಿಯಾಗಿ ಮಾಡೋದನ್ನ ಕಲಿಬೇಕು. ಅಂದ್ರೆ ಬೆಳಗ್ಗೆ ಎದ್ದು ಏನೂ ಮಾಡೋಕ್ಕಾಗ್ಲಿಕ್ಕಂದ್ರೂ ಸೂರ್ಯ ನಮಸ್ಕಾರ ಅಷ್ಟು ಮಾಡಿಬಿಟ್ರೆ ಫುಲ್ ಫ್ರೆಶ್ ಅನ್ಸುತ್ತಂತ್ರಿ. ಅದಕ್ಕಾಗಿ ನಾನು ಅದನ್ನ ಮಾಡಾಕತ್ತಿದ್ದು, ಅಂದ್ರೆ ಕಲ್ಯಾಕತ್ತಿದ್ರಿ. ಈಗೆಲ್ಲ ಯೋಗಾನ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ತನೂ ಕಾಲೇಜ್ಗೆ ಹೋಗ್ತಾಳೆ, ಹಾಗಾಗಿ ಫಸ್ಟಿಗೆ ಅಡುಗೆನೇ ಮಾಡ್ರಾಯ್ತು. ಜಳಕ ಮಾಡಿಲ್ಲ ರೀ ಇವತ್ತಿನ, ಲೇಟನ ಆಯಿತು. ಹಾಗಾಗಿ ಫಸ್ಟಿಗೆ ಅಡುಗೆ ಮಾಡಿಬಿಟ್ಟನೆ ಜಳಕ ಅದು ಮುಗಿಸ್ಕೊಂಡ್ರಾಯ್ತು. ಮತ್ತು ಜಳಕ ಮುಗಿಸ್ಕೊಂಡು ಬರೋಟ್ಗೆ ಗಡಿಬಿಡಿ ಆಗುತ್ತೆ, ಅದಕ್ಕಾಗಿ ಅಡುಗೆನೇ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿರೋ ರೆಸಿಪಿನ ಟ್ರೈ ಮಾಡಿದ್ದು ಮಸ್ತು ಬಂದಿದ್ರಿ. ಹಂಗೆ ನಿಮ್ಮ ಸಂಗಟನೂ ಶೇರ್ ಮಾಡ್ಕೊತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡಿರಿ. ಅಂದ್ರೆ ಪಾಲಕ್ ಹಾಕಿಬಿಟ್ಟು ಪರಾಟ ಮತ್ತು ಪಾಲಕ್ಕಿಂದನೇ ಒಂದು ಗ್ರೇವಿ ಮಾಡಿದ್ದೆ. ಫಸ್ಟ್ ಟೈಮ್ ಮಾಡಿದ್ದು, ಅಂದರೆ ಸ್ವಲ್ಪ ಡಿಫ್ರೆಂಟ್ ಟೈಪ್ ಒಳಗೆ ಮಾಡಿದ್ದು ಮಸ್ತಾಗಿತ್ತು ರೀ. ಈಗ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡ್ಬಿಟ್ಟು ಜ್ಯೂಸ್ ಕುಡಿದು ಅದನ್ನ ವೇಸ್ಟ್ ಮಾಡೋಕೆ ನನಗೆ ಮನಸ್ಸೇ ಬರಂಗಿಲ್ಲ ನೋಡಿರಿ. ಮೊನ್ನೆ ಮಾಡಿದಾಗ ಮಂಗಳವಾರ ಅದನ್ನ ವೇಸ್ಟ್ ಮಾಡಿದ್ದೆ, ಇವತ್ತು ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅದು ಏನು ಜ್ಯೂಸ್ ಮಾಡೋಕೆ ಎಲ್ಲ ರುಬ್ಬಿಟ್ಟು ಸೋಸಿರ್ತೀನಲ್ರಿ, ಅದನ್ನ ಪೇಸ್ಟಿಗೆ ಸ್ವಲ್ಪ ಅಜ್ವೈನು ಮತ್ತು ಉಪ್ಪು ಗೋಧಿ ಹಿಟ್ಟು ಹಾಕಿ ಚಪಾತಿ ಮಾಡ್ಕೋಬೋದ್ರಿ. ಮಕ್ಳಿಗೂ ಈ ರೀತಿ ಮಾಡಿಕೊಟ್ರೆ ಕಲರ್ಫುಲ್ಲಾಗಿನೂ ಚಲೋ ಅನ್ನಿಸ್ತೈತಿ, ಮತ್ತು ನಮಗೂ ಜ್ಯೂಸ್ ಕುಡ್ದಂಗೂ ಆಗುತ್ತೆ. ಸ್ವಲ್ಪ ಜನ ಇದ್ದರೆ ಇಬ್ಬರೇ ಇದ್ಬಿಟ್ರೆ, ಅಂದ್ರೆ ಒಂದು ಸಣ್ಣ ಮಗು ಇಬ್ಬರು ಗಂಡ ಹೆಂಡ್ತಿದ್ರೆ ಇಷ್ಟು ಹಿಟ್ಟು ಸಾಕಾಗುತ್ತೆ, ನಮ್ಗೆ ಸಾಲಂಗಿಲ್ಲ ಅಲ್ರಿ. ಹಂಗಾಗಿ ನಾನು ಸ್ವಲ್ಪ ಏನಂತಾರೆ ಪಾಲಕ್ ಪರಾಟನೂ ಮಾಡ್ಕೊತೀನಿ. ಪರಾಟ ಆದರೂ ಅನ್ಬೋದು, ಚಪಾತಿ ಆದರೂ ಅನ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಐತೆ ನೋಡಿರಿ. ಅಂದ್ರೆ ರುಬ್ಬಿ ಮಾಡೋಕ್ಕೆ ಹತ್ತಿಲ್ಲ ಇವತ್ತು ನಾನು, ಅದನ್ನ ಸಣ್ಣಗೆ ಚಾಪ್ ಮಾಡಿಬಿಟ್ಟು ಪರಾಟ ಮಾಡ್ಕೊಂಡಿದ್ದು, ಸ್ವಲ್ಪ ಡಿಫ್ರೆಂಟ್ ಟೈಪ್ ಒಳಗೆ ರೀ. ಈಗಿದ್ರೆ ಪರಾಟ ಮತ್ತು ಗ್ರೇವಿ ಮಾಡೋಕೆ ಏನು ಮಾಡ್ತೀನಂದ್ರೆ ಫಸ್ಟಿಗೆ ಪಾಲಕನ್ನು ಈ ರೀತಿ ಸಣ್ಣಗೆ, ಅಂದ್ರೆ ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡ್ಕೊಳಕತ್ತಿದ್ದು ನಾನು. ಚಾಕುದ್ಲೆ ಸಣ್ಣಗಾದರೂ ಕಟ್ ಮಾಡ್ಕೋಬೋದು. ನಮ್ಮ ಚಾಕು ಮೊದಲೇ ಇಷ್ಟ ಐತಿ, ಅದನ್ನ ಸಣ್ಣಗೆ ಕಟ್ ಆಗಂಗಿಲ್ಲ ಅಂತೇಳಿ ನಾನಿದ್ರೆ ಅದು ಚಾಪರ್ ಒಳಗೆ ಹಾಕಿಬಿಟ್ಟು ಚಾಪ್ ಮಾಡ್ಕೊಳಕಂತೀನಿ ನೋಡ್ರಿ. ಇದ್ರೊಳಗೆ ಹಾಕಿಬಿಟ್ರೆ ಸಣ್ಣಗೆ ಆಗುತ್ತೆ, ಮಿಕ್ಸರ್ಗೆ ಹಾಕಿಬಿಟ್ರೆ ಎಲ್ಲ ಪೇಸ್ಟ್ ಆಗ್ಬಿಡುತ್ತೆ. ಅಂದರೆ ಸಣ್ಣ ತೀರಾ ಸಣ್ಣ ಆಗ್ಬಿಡುತ್ತೆ ರೀ. ಅಷ್ಟು ಸಣ್ಣಗೆ ಮಾಡ್ಕೋಬಾರ್ದು, ಸಣ್ಣಗೆ ಕಟ್ ಮಾಡ್ಕೋಬೇಕು. ನಿಮಗೆ ಕಟ್ ಮಾಡೋಕೆ ಬರ್ತಿದ್ರೆ, ಇಲ್ಲಾಂದರೆ ಈ ರೀತಿ ಚಾಪರ್ ಚಾಪರ್ ಒಳಗೆ ಹಾಕಿಬಿಟ್ಟು ಚಾಪ್ ಮಾಡ್ಕೋಬೋದು. ನಾನಿದ್ರೆ ಅದೇ ರೀತಿ ಎಲ್ಲನೂ ಚಾಪ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಸಣ್ಣಗೆ ಕಟ್ ಮಾಡ್ಕೋಬೇಕು, ಇಲ್ಲ ಚಾಪರ್ ಒಳಗೆ ಚಾಪ್ ಮಾಡ್ಕೋಬೇಕು. ಎಲ್ಲನೂ ಒಂದು ಬುಟ್ಟಿಗೆ ಹಾಕಕ್ಕಂತೀನಿ ನೋಡಿರಿ. ಇದನ್ನೇ ಸ್ವಲ್ಪ ಟೈಮ್ ಹಿಡಿತೈತಿ, ಅಂದರೆ ಅದು ಚಾಪ್ ಮಾಡಿಬಿಟ್ಟು ಇಟ್ಕೊಳಕ್ರಿ, ಸಣ್ಣಗೆ ಕಟ್ ಮಾಡ್ಕೋಬೇಕಲ್ಲ. ಹಾಗಾಗಿ ಉಳ್ಳಾಗಡ್ಡಿನೂ ಒಂದೆರಡು ಅದನ್ನು ಈ ರೀತಿ ಸಣ್ಣಗೆ ಚಾಪ್ ಮಾಡ್ಕೊಂಡಿದ್ದು ನೋಡ್ರಿ. ಕೈಲೇ ಸಣ್ಣ ಮಾಡೋಕೆ ಬರ್ದಿತ್ತಂದ್ರೆ ಸಣ್ಣಗೆ ಕಟ್ ಮಾಡೋಕೆ ಅದೇ ರೀತಿಯೂ ಮಾಡ್ಕೋಬೋದು. ನನಗೆ ಅಷ್ಟೊಂದೇನು ಸಣ್ಣಗೆ ಕಟ್ ಮಾಡೋಕ್ಕೂ ಬರೋಂಗಿಲ್ಲ ರೀ, ಮತ್ತು ಚಾಕುನೂ ಚಲೋ ಇರಬೇಕು ಸಣ್ಣಗೆ ಕಟ್ ಮಾಡ್ಕೋಬೇಕಾದ್ರೆ. ಈಗ ಒಂದು ಪೇಸ್ಟನ್ನ ರೆಡಿ ಮಾಡ್ಕೊತೀನಿ ನೋಡ್ರಿ. ಅದೇ ಪರಾಟ ಮಾಡೋಕೆ ಹಾಕಕ್ಕೆ ಶುಂಠಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊತೀನಿ ರೀ. ಈಗ ಪೇಸ್ಟ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲೇನು ಪಾಲಕ ಮತ್ತು ಉಳ್ಳಾಗಡ್ಡಿ ಹಾಕಿದ್ದೆ ಅಲ್ರಿ ಬುಟ್ಟಿಗೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಮತ್ತು ಸ್ವಲ್ಪ ಅಜ್ವೈನ್ ಹಾಕ್ತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಜ್ವೈನ, ಧನಿಯಾ ಪುಡಿ ರೀ, ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಅಂದರೆ ಇದು ನಾನು ಗ್ರೇವಿ ಮಾಡೋಕ್ಕೂ ಯೂಸ್ ಮಾಡ್ತೀನಿ ಮತ್ತು ಪರಾಟ ಮಾಡೋಕ್ಕೂ ಯೂಸ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಅರಶಿನ ಪುಡಿ ರೀ. ಬೇಕಂದ್ರೆ ಖಾರ ನಾನು ಹಾಕ್ಬೋದು. ನಾನು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಹಾಗಾಗಿ ಖಾರ ಪುಡಿ ಏನು ಹಾಕಕ್ಕೆ ಹೋಗಿಲ್ಲ. ಈಗ ಒಂದು ಸಣ್ಣ ಎರಡು ಬಟ್ಲಷ್ಟು ಕಡ್ಲಿ ಹಿಟ್ಟನ್ನು ಹಾಕಾಕಂತೀನಿ ನೋಡಿರಿ. ಅಂದರೆ ಇದು ಮನೆಯೊಳಗೆ ಬೀಸಿದ್ದ ಹಿಟ್ಟು ಐತಿ, ಯಾವುದಾದ್ರೂ ಯೂಸ್ ಮಾಡಿದ್ರೆ ನಡೀತೈತಿ. ಈಗ ಒಂದೆರಡು ಬಟ್ಲಷ್ಟು ಕಡ್ಲಿ ಹಿಟ್ಟು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ರಿ, ಅದನ್ನು ಹಾಕಿಬಿಟ್ಟು ನೀರು ಹಾಕ್ದೇ ಈ ರೀತಿ ಎಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಪರಾಟನೂ ಮಾಡೋಕೆ ಇಷ್ಟ ಇಲ್ಲ ಮತ್ತು ಪಲ್ಯ ಮಾಡೋಕ್ಕೂ ಇಷ್ಟ ಇಲ್ಲ ಅಂದರೆ ಇದೇ ರೀತಿ ನೀವು ಚಲೋ ಹೊತ್ನಾಗೆ ಸ್ವಲ್ಪ ತಾಲಿಪಟ್ಟಿ ಥರನೂ ಮಾಡ್ಕೊಂಬಿಟ್ಟು ಬೆನ್ಸ್ಕೊಂಡು ಮೊಸರು ಸಂಗಟಿ ತಿಂದ್ರೂ ಚಲೋ ಹತ್ತೈತೆ ನೋಡಿರಿ. ನಾನೇನು ಮಾಡಿದ್ನಂದ್ರೆ ಅದನ್ನ ಪರಾಟ ಮಾಡೋಕೆ ಏನು ಹಿಟ್ಟು ಕಲಸ್ಬೇಕಂದಿದ್ದೆ ಅಲ್ರಿ, ಅದನ್ನೆಲ್ಲ ಚಲೋ ಹೊತ್ನಾಗೆ ನೀರು ಹಾಕ್ದೇ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಸಂಡ್ಗಿ ಥರ ಒಂದು ಒಂದು ಏನಂತಾರೆ ಚಾಣಿ ಬರುತ್ತಲ್ರಿ, ಹೂರ್ಣ ಬಸಿ ಚಾಣಿ ಅಂತೀವಿ ನಮ್ಮ ಕಡೆ ಇದಕ್ಕೆ. ಅದನ್ನ ಅದ್ರೊಳಗೆ ಈ ರೀತಿ ಸಣ್ಣ ಸಣ್ಣದಾಗಿ ಸಂಡ್ಗಿ ಥರ ಇಟ್ಕೊಳಕಂತೀನಿ ನೋಡ್ರಿ. ಈ ರೀತಿ ಆದರೂ ಮಾಡ್ಬೋದು, ಇಲ್ಲಾಂದ್ರೆ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಬಿಟ್ಟು ಅದಕ್ಕೆಲ್ಲ ಫೂ ಪೂರ್ತಿಯಾಗಿ ಇಡ್ಲಿ ಥರ ಅದನ್ನ ತಟ್ಬಿಟ್ಟು ಮ್ಯಾಲೆ ಸ್ವಲ್ಪ ಎಳ್ಳು ಹಾಕಿ ಅದನ್ನ ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟಾದ್ರೂ ಮಾಡ್ಕೋಬೋದು. ಆ್ಯಕ್ಚುಲಿ ಆ ರೀತಿ ಮಾಡ್ಕೊಂಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ನನಗೂ ಗೊತ್ತಾಗಲಿಲ್ಲ, ಆಮೇಲೆ ಫ್ಲ್ಯಾಶ್ ಆಯಿತು. ಅಂದ್ರೆ ಮಾಡ್ತಾ ಇದ್ದಂಗೆ ಒಂದೊಂದು ವಿಚಾರ ಬರ್ತಾ ಹೋಗ್ತಾವಲ್ರಿ, ಹಾಗಾಗಿ ಚಾಣಿ ಒಳಗೆ ಆ ರೀತಿ ಸಂಡ್ಗಿ ಥರ ಇಟ್ಟಿದ್ದೀನಿ ರೀ. ಅವು ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕು. ಈಗ ಫಸ್ಟಿಗೆ ಹಿಟ್ಟನ್ನು ಕಲಸಿ ಇಟ್ಬಿಡ್ತೀನಿ. ಅಂದ್ರೆ ಕೈ ಹೆಂಗಾದ್ರೂ ಹಿಟ್ಟಾಗಿರ್ತೈತಲ್ರಿ, ಹಾಗಾಗಿ ಅದನ್ನ ಕಡ್ಲಿ ಹಿಟ್ಟು ಮತ್ತು ಪಾಲಕ್ ಹಾಕಿದ್ದ ಇತ್ತಲ್ರಿ, ಅದಕ್ಕನ ಒಂದೆರಡು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಕಲ್ಸ್ಕೊತೀನಿ ರೀ. ಅದು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಅದೇ ರೀತಿ ಕಲ್ಸ್ಕೋಬೇಕು ನೋಡಿರಿ. ಈಗ ಹಿಟ್ಟನ್ನು ರೆಡಿ ಆಗೈತಿ. ಇನ್ನು ಅದನ್ನ ಪಾಲಕ್ಕೆಲ್ಲ ಗ್ರೇವಿ ಮಾಡ್ಕೊಂಬಿಟ್ಟು ಇದನ್ನ ಪರಾಠ ಮಾಡ್ಕೋಬೋದು ನೋಡಿರಿ. ಮಸ್ತಾಗೆ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ಆಲ್ಮೋಸ್ಟ್ ನಾನು ಎಷ್ಟಾಗುತ್ತೋ ಸಾಧ್ಯ ಅಷ್ಟು ಆರೋಗ್ಯಕರ ರೆಸಿಪಿನ ಶೇರ್ ಮಾಡ್ಕೋಬೇಕಂತೇಳಿ ನನ್ನ ನನ್ನ ನನಗೆ ಅನ್ಸುತ್ತೆ ರೀ. ನಿಮಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಅಷ್ಟೇ ಕೇಳೋದು. ಈಗ ಅದನ್ನೇನು ಮಾಡಿದ್ನಂದ್ರೆ ಒಂದು ಬುಟ್ಟಿ ಒಳಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದು ಚಾಣಿನ ಇಟ್ಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ನಿಮಿಷ ರೀ ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕು. ನೀವು ಡೀಪ್ ಫ್ರೈ ಮಾಡಿಬಿಟ್ಟಾದ್ರೂ ಮಾಡ್ಕೋಬೋದು, ಅಂದ್ರೆ ಪಕೋಡ ಥರ ಆಗುತ್ತಲ್ಲ, ಅದನ್ನ ಈ ರೀತಿ ಸ್ಟೀಮ್ ಒಳಗಾದ್ರೂ ಬೆನ್ಸ್ಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಎಣ್ಣೆ ಕಮ್ಮಿ ಇಷ್ಟ ಇದ್ರೆ ಈ ರೀತಿ ಮಾಡ್ಕೋಬೋದು. ಈಗ ನಾನು ಒಂದು ಮೂರು ಟೊಮೆಟೊನ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ.
ಆ್ಯಕ್ಚುಲಿ ಇದಕ್ಕೆ ನೀವು ಒಂದು ಎಂಟು ಹತ್ತು ಗೋಡಂಬಿ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ರೆ ಇನ್ನೂ ಗ್ರೇವಿ ಮಸ್ತ್ ಆಗುತ್ತೆ ನೋಡಿರಿ. ಈಗ ನಾನು ಬರೀ ಹಂಗನ ಪೇಸ್ಟ್ ಮಾಡಿದ್ದು. ಮತ್ತು ಒಂದೆರಡು ಉಳ್ಳಾಗಡ್ಡಿನ ಈ ರೀತಿ ಸಣ್ಣಗೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಈಗ ರೀ ಮೂರಿಂದ ನಾಲ್ಕು ನಿಮಿಷ ಆಯ್ತು ನೋಡಿರಿ. ಇವನು ಬೆನ್ಸಾಕೆ ಇಟ್ಟಿದ್ದೆಲ್ಲ ಆಲ್ರೆಡಿ ಬೆಂದಾವೆ ನೋಡಿರಿ. ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ, ಜಸ್ಟ್ ಒಂದು ಮೂರಿಂದ ನಾಲ್ಕು ನಿಮಿಷ ಒಳಗಡೆ ಬೆಂದ್ಬಿಡ್ತಾವೆ ನೋಡಿರಿ. ಮತ್ತು ಈ ರೀತಿ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಬೆಸ್ಟ್ ರೀ. ಮತ್ತು ಪಾಲಕ್ ಯಾರಿಗೆಲ್ಲ ಇಷ್ಟ ಇಲ್ಲಲ್ಲ, ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ಮತ್ತು ಅಷ್ಟು ಗೊತ್ತಾಗಂಗಿಲ್ಲ ರೀ ಪಾಲಕನ್ನು ಬಳಸಿ ಅದನ್ನ ತೆಗಿಬೇಕಂದು ಅನ್ಸಂಗಿಲ್ಲ, ಅಷ್ಟು ರುಚಿಯಾಗಿ ಆಗಿರ್ತೈತಿ. ಈಗ ಅದನ್ನ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಟು ಈ ಕಡೆ ನಾನು ಅದು ಬುಟ್ಟಿಗೆ ಏನು ಮಾಡಿನಂದ್ರೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸ್ವೆ ಮತ್ತು ಚಾಪ್ ಮಾಡಿ ಇಟ್ಟಿದ್ದ ಉಳ್ಳಾಗಡ್ಡಿ ರೀ ಹಾಕಿಬಿಟ್ಟು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕು. ಆಮೇಲೆ ಹುರ್ಕೊಂಡಾದ್ಮೇಲೆ ಒಂದು ಎರಡು ಚಮಚದಷ್ಟು ಕಡ್ಲೆ ಹಿಟ್ಟು ಹಾಕಿದ್ದೀನಿ ನೋಡಿರಿ. ಗೋಡಂಬಿ ನೀವು ಹಾಕೋದಾದ್ರೆ ಟೊಮೆಟೊ ರುಬ್ಬಂದಾಗ ಹಾಕ್ಬೋದು. ಗೋಡಂಬಿ ಹಾಕ್ಲಿಕ್ಕಂದ್ರೆ ಈ ಟೈಮ್ದಾಗ ಏನೈತಲ್ಲ ಒಂದು ಎರಡು ಚಮಚದಷ್ಟು ಉಳ್ಳಾಗಡ್ಡಿ ಸಂಗಟ ಕಡ್ಲೆ ಹಿಟ್ಟು ಹಾಕಿಬಿಟ್ಟು ಹುರ್ಕೊಂಡ್ರೆ ಆಯಿತು, ಅದು ಗ್ರೇವಿ ಗಟ್ಟಿ ಬರೋದ್ರಿ. ಹಾಗಾಗಿ ಈ ರೀತಿ ಮಾಡೋದು. ಮತ್ತು ಅದು ಗಂಟೇನು ಆಗಂಗಿಲ್ಲ ರೀ ಎಣ್ಣೆ ಒಳಗೆ ಹಾಕಿ ಹುರಿದಾಗ ಕಡ್ಲೆ ಹಿಟ್ಟು ರುಚಿನೂ ಚಲೋ ಬರುತ್ತೆ ಮತ್ತು ಅದು ಗ್ರೇವಿನೂ ಗಟ್ಟಿ ಆಗುತ್ತೆ ರೀ. ಹಾಗಾಗಿ ಈಗಿದ್ರೆ ಅದಕ್ಕೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕಿದ್ದೀನಿ, ಸ್ವಲ್ಪ ಅರ್ಶಿನ ಪುಡಿ ರೀ. ಮತ್ತು ಏನು ಟೊಮೆಟೊ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ ರೀ ಅದನ್ನ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಖಾರ ಮತ್ತು ಅರ್ಶಿನ ಪುಡಿ ಅದು ಉಳ್ಳಾಗಡ್ಡಿ ಸಂಗಟ ಆಮೇಲೆ ಟೊಮೆಟೊ ರುಬ್ಬಿಟ್ಟಿದ್ದು ಹಾಕ್ಬೇಕು ನೋಡಿರಿ. ಟೊಮೆಟೊ ರುಬ್ಬಿಟ್ಟಿದ್ದು ಹಾಕಿಬಿಟ್ಟು ಟೊಮೆಟೊದು ಹಸಿ ವಾಸನೆ ಹೋಗೋ ಮಟ್ಟ ಅದು ಬೆನ್ಸ್ಕೋಬೇಕು. ಹಾಗಾದ್ರೆ ಈಗ ಹಸಿ ವಾಸನೆನೂ ಹೋಗೈತಿ, ಚಲೋತ್ನಾಗ ಈ ರೀತಿ ಬೆನ್ಸ್ಕೊಂಡ್ಬಿಟ್ರೆ ಗಟ್ಟಿನೂ ಆಗುತ್ತೆ. ಆಮೇಲೆ ನಮ್ಗೆ ಎಷ್ಟು ಗ್ರೇವಿ ಬೇಕಲ್ಲ ತಿಕ್ನೆಸ್ ನೋಡ್ಕೊಂಡ್ಬಿಟ್ಟು ನೀರು ಹಾಕಬೇಕು. ಅಂದರೆ ನಾವು ಟೊಮೆಟೊ ಉಳ್ಳಾಗಡ್ಡಿ ಜಾಸ್ತಿ ತೊಗೊಂಡ್ಬಿಟ್ಟಿದ್ರೆ ಜಾಸ್ತಿ ಹಾಕ್ಬೋದಾಗುತ್ತೆ ನೀರು. ನಾನು ಮೀಡಿಯಮ್ ತೊಗೊಂಡಿದ್ದೆಲ್ಲ, ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನೋಡಿರಿ. ಮತ್ತು ಒಣಗಿರೋ ಮೆಂತ್ಯ ಪಲ್ಯ ಅದನ್ನ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಒಣಗಿರೋ ಮೆಂತ್ಯ ಪಲ್ಯ ಅಡ್ಗೆ ಬಳಸೋದು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಅಂದ್ರೆ ಹಸಿದು ಯಾವಾಗಲೂ ಸಿಗಂಗಿಲ್ಲ, ಹಂಗೆ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ರೆ ಚಲೋ. ಈಗಿದ್ರೆ ಅದನ್ನ ಒಣಗಿರೋ ಮೆಂತ್ಯ ಪಲ್ಯ ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕಿಬಿಟ್ಟು ಒಂದು ಎರಡು ಕುದಿ ಕುದಿಸ್ಕೋಬೇಕ್ರಿ, ಒಂದು ಎರಡು ನಿಮಿಷ. ಈಗ ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡಿರಿ. ಈಗ ಮಸ್ತಾಗಿ ಗ್ರೇವಿ ರೆಡಿ ಆಗೈತಿ. ಇನ್ನೇನು ನಾವು ಅದು ಪಾಲಕ್ಕಿಂದ ಈ ರೀತಿ ಸಂಡ್ಗಿ ಥರ ಮಾಡಿ ಇಟ್ಟಿದ್ದೀವಲ್ರಿ, ಈ ಟೈಮ್ದಾಗ ಹಾಕ್ಬಿಡ್ಬೇಕು. ಟೇಸ್ಟ್ ಮಾತ್ರ ಮಸ್ತ್ ಆಗೈತೆ ನೋಡಿರಿ. ಅಂದ್ರೆ ಒಂದು ಪ್ಲೇಟ್ನಾಗ ನೀವು ಹಾಕಿಬಿಟ್ಟು ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಪನ್ನೀರ್ ಥರ ಕಟ್ ಮಾಡಿಬಿಟ್ಟಾದ್ರೂ ಹಾಕ್ಬೋದು. ಮತ್ತು ಇನ್ನೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ಬೇಕಂದ್ರೆ ಸ್ವಲ್ಪ ಅದನ್ನ ಎಣ್ಣೆ ಹಚ್ಬಿಟ್ಟು ಫ್ರೈ ಮಾಡಿ ಹಾಕ್ಬಿಟ್ರೆ ಇನ್ನೂ ರುಚಿ ಅನ್ಸುತ್ತೆ. ಅಂದ್ರೆ ನಾವು ಚೌಕಾಗಿ ಮಾಡಿರ್ತೀವಲ್ಲ, ಅದು ಬೆನ್ಸಾಕೂ ಈಜಿ ಆಗುತ್ತೆ. ಆಮೇಲೆ ಕಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಈಗ ಅದನ್ನ ಪಾಲಕದ ಏನು ಉಂಡೆ ಥರ ಮಾಡಿಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಟ್ಟು ಒಂದೆರಡು ನಿಮಿಷ ಬೆನ್ಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ, ಏನಂತಾರೆ ಇದಕ್ಕೆ ಹೆಸರು ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಿದ್ದೀನಿ ಪಾಲಕ್ ಗ್ರೇವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಏನು ಅನ್ಸುತ್ತಂತೇಳಿ ನೀವು ಹೇಳ್ರಿ. ಈಗ ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಈ ಕಡೆ ಪರಾಟನ ರೆಡಿ ಮಾಡ್ಕೊತೀನಿ ನೋಡಿರಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಡಿಫ್ರೆಂಟ್ ಟೈಪ್ ಒಳಗೆ ಪರಾಟ ಮಾಡಿದ್ದು. ಅಂದ್ರೆ ಅದು ಬೀಟ್ರೂಟನ್ನು ಹಿಟ್ಟನ್ನು ಕಲಸಿಟ್ಟಿದ್ದೆ ಅಲ್ರಿ, ಮತ್ತು ಪಾಲಕ್ ಹಿಟ್ಟನ್ನು ಕಲಸಿಟ್ಟಿದ್ದೆ. ಎರಡೂ ಸೇರಿಸಿ ಈ ರೀತಿ ಮಾಡ್ಕೊಂಬಿಟ್ರೆ ಕಲರ್ಫುಲ್ಲಾಗಿ ಇರುತ್ತೆ, ಮತ್ತು ಮಕ್ಕಳಿಗೆ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ಅನ್ಸುತ್ತಲ್ರಿ ನೋಡಾಕನು, ಮತ್ತು ಟೇಸ್ಟ್ನೂ ಚಲೋ ಇರುತ್ತೆ. ಎಲ್ಲದ್ರೊಳಗೂ ತರಕಾರಿ ಸೊಪ್ಪು ಎಲ್ಲ ಬಳಸಿರ್ತೀವಲ್ಲ, ಹೀಗಾಗಿ ಮತ್ತು ಆರೋಗ್ಯಕ್ಕೂ ಚಲೋ ಅನ್ಸು ಚಲೋ ಇರುತ್ತೆ ರೀ ನೋಡೋಕ್ಕೂ ಮತ್ತು ತಿನ್ನೋಕ್ಕೂ ಈ ಕಡೆ ಮತ್ತು ಆರೋಗ್ಯಕ್ಕೂ ಎಲ್ಲದಕ್ಕೂ ಚಲೋ ಇರುತ್ತೆ ನೋಡಿರಿ. ಈ ರೀತಿ ಒಂದೆರಡು ಹುಳ್ಳಿ ತೊಗೊಂಡ್ಬಿಟ್ಟು ಎರಡು ಜಾಯಿಂಟ್ ಮಾಡಿ ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟು ಹಚ್ಚಿ ಈ ರೀತಿ ಮಾಡಿಕೊಂಡು ರೋಲ್ ಥರ ಮಾಡ್ಕೊಂಡ್ಬಿಟ್ಟು ಲ ಅದನ್ನ ಚಪಾತಿ ಥರ ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಡ್ರಾಯ್ತು. ಡಿಫ್ರೆಂಟ್ ಅನ್ಸುತ್ತಲ್ರಿ ನೋಡಾಕ, ಎರಡು ಕಲರ್ ಮಿಕ್ಸ್ ಆಗಿರ್ತೈತಿ, ಹೀಗಾಗಿ ಅದು ಗ್ರೀನ್ ಮತ್ತು ಪಿಂಕ್ ಮಸ್ತ್ ಅನ್ಸುತ್ತೆ. ಮಕ್ಳಿಗೆ ಮಾತ್ರ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗುತ್ತೆ ನೋಡಿರಿ. ಸಣ್ಣ ಸಣ್ಣ ಮಕ್ಕಳಿಗೆ ಇನ್ನೂ ರುಚಿಯಾಗಿ ಅನಿಸುತ್ತೆ. ಇದಕ್ಕೆ ನೀವು ಪಲ್ಯ ಗಿಲ್ಯ ಏನೂ ಕೊಡಲಿಕ್ಕೂ ಅಷ್ಟೇ ಆಗಿತ್ತು, ಮೊಸರು ಅಥವಾ ಸಾಸು ಏನಾದರೂ ಹಚ್ಚಿ ಕೊಟ್ಬಿಟ್ರೆ, ತುಪ್ಪ ಮತ್ತು ಈ ರೀತಿ ಪರಾಟ ಮಾಡಿಕೊಟ್ರೆ ಮಕ್ಕಳು ತರಕಾರಿ ತಿನ್ನಂಗಿಲ್ಲ ಅನ್ನೋ ಟೆನ್ಷನ್ನೇ ಇರೋಂಗಿಲ್ಲ ನೋಡಿರಿ. ಇಷ್ಟಪಟ್ಟು ತಿಂತಾರೆ ಮತ್ತು ಅವರಿಗೆ ಗೊತ್ತಾಗಂಗಿಲ್ಲಲ್ರಿ. ಹಾಗಾಗಿ ಈ ರೀತಿ ನೀವು ಟ್ರೈ ಮಾಡಿರಿ. ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಆಗಲಿ, ಪಾಲಕ್ ಆಗಲಿ ಯಾವುದಾದ್ರೂ ತಿನ್ನಿಸ್ಬೇಕಂದ್ರೆ ಈಗಿನ ಮಕ್ಕಳಿಗಂತೂ ಇಷ್ಟನೇ ಆಗಂಗಿಲ್ಲ ರೀ, ತಿನ್ನಂಗೆ ಇಲ್ಲ. ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ತಿಂತಾರೆ. ನೀವು ಕ್ಯಾರೆಟ್ ಅಂದರೆ ಬೀಟ್ರೂಟ್ ಬದಲಿ ಕ್ಯಾರೆಟನ್ನು ರುಬ್ಬಿಬಿಟ್ಟು ಈ ರೀತಿ ಚಪಾತಿ ಹಿಟ್ಟೊಳಗೆ ಹಾಕಿ ಚಪಾತಿ ಮಾಡಿ ಕೊಡ್ಬೋದು. ಸ್ವಲ್ಪ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಎಲ್ಲ ಹಾಕಿ ಮಸಾಲೆ ಹಾಕಿ ಮಾಡಿಕೊಟ್ರೆ ತುಪ್ಪ ಮತ್ತು ಅಥವಾ ಸಾಸ್ ಹಚ್ಕೊಂಡು ಇಷ್ಟಪಟ್ಟು ತಿಂತಾರೆ. ನಾನು ಇದ್ರ ಸ್ವಲ್ಪ ಇನ್ನೂ ಡಿಫ್ರೆಂಟಾಗಿ ಮಾಡಬೇಕಂತ ಒಂದು ನಾಲ್ಕು ಐದು ಚಪಾತಿನ ಲಟ್ಟಿಸ್ಕೊಂಡ್ಬಿಟ್ಟು ಎರಡು ಅಂದರೆ ಅಷ್ಟು ಸೇರಿಸ್ಬಿಟ್ಟು ಈ ರೀತಿ ಅದನ್ನ ಕುಡಿಸಿ ಲಟ್ಟಿಸ್ಕೊಂಡು ಬೆನ್ಸ್ಕೊಂಡ್ರಾಯ್ತು. ಇದೊಂದು ರೀತಿ ಈಸಿಯಾಗಿ ಆಗೋತ್ರಿ, ಬೇರೆ ಬೇರೆ ಕಲರ್ನು ಮಿಕ್ಸ್ ಇರುತ್ತಲ್ಲ. ಈಗ ಫಸ್ಟ್ ಏನು ಹಾಕಿದ್ದೆ ಅಂದ್ರೆ ಅದನ್ನ ತೆಗೆದು ಇಟ್ಬಿಟ್ಟು ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೆಲ್ಲ ಅವನು ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಡ್ರಾಯ್ತು. ಡಿಸೈನಾಗಿ ಕಲರಾಗಿ ಮಸ್ತಾಗೆ ಬಂದೈತಿ. ಏನಕ್ಕ ಏನು ಆಟ ಆಡಕತ್ತೀನಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನನಗೆ ಅನ್ಸಿದ್ದನ್ನು ನಾನು ಮಾಡಿದ್ನಿ ಅಂದ್ರೆ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತ ನಾನು ಅಷ್ಟೇ ತೋರಿಸಿದ ಉದ್ದೇಶ ರೀ. ಸಣ್ಣ ಸಣ್ಣ ಮಕ್ಕಳಿಗಂತೂ ಸ್ವಲ್ಪ ಡಿಫ್ರೆಂಟಾಗಿ ನೋಡೋಕೆ ತಿನ್ನೋಕೆ ರುಚಿಯಾಗಿದ್ರೆ ಇಷ್ಟಪಡ್ತಾರಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು ಅಷ್ಟೇ ರೀ. ಈಗ ಎಲ್ಲನೂ ಇದೇ ರೀತಿ ಮಾಡಿ ಕೊಡ್ತೀನಿ ನೋಡಿರಿ ಮಸ್ತಾಗಿ. ತನು ಕಾಲೇಜ್ಗೆ ಹೊಂಟಾಳು, ಆಕೆಗೆ ರೆಡಿ ಮಾಡಿ ಕೊಡಬೇಕು. ಈಗ ಟೈಮ್ ಎಂಟು ಆಗಿ ಹತ್ತು ಇಪ್ಪತ್ತು ನಿಮಿಷ ಆಗಿತ್ತು ರೀ. ಆಲ್ರೆಡಿ ನಾಷ್ಟದ್ದು ರೆಡಿ ಆಗೈತೆ ನೋಡಿರಿ. ಮಸ್ತಾಗೆ ಕಲರ್ಫುಲ್ಲಾಗಿ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದು ನೋಡಿರಿ. ಪಾಲಕ್ ಆಗಲಿ ಮತ್ತು ಬೀಟ್ರೂಟ್ ಆಗಲಿ ತಿನ್ನೋದು. ಗ್ರೇವಿ ಅಂತೂ ಮಸ್ತ್ ಬಂದಿತ್ತು ನೋಡಿರಿ.
ಪಾಲಕ್ ಹಾಕಿವಂತೇಳಿ ಗೊತ್ತಾಗಂಗಿಲ್ಲ, ಅಷ್ಟು ರುಚಿನೂ ಇರುತ್ತೆ, ಮಾಡೋಕ್ಕೂ ಈಜಿ, ಸಿಂಪಲ್ಲಾಗೆ ಮಾಡ್ಕೋಬೋದು ಕಡಿಮೆ ಎಣ್ಣೆ ಒಳಗೆ ರೀ. ಈಗ ಮಸ್ತಾಗಿ ಪಾಲಕ್ ಪರಾಟ ಮತ್ತು ಪಾಲಕ್ ಗ್ರೇವಿ ರೆಡಿ ಆಗೈತೆ ನೋಡಿರಿ. ಎಲ್ಲರೂ ಊಟನೂ ಮಾಡ್ರು. ಈಗಿದ್ರೆ ನಾನು ಮಧ್ಯಾಹ್ನ ನಾನು ಊಟ ಮಾಡಿದೆ ರೀ. ಮಧ್ಯಾಹ್ನ ನಂಗೆ ಊಟನೂ ಒಲ್ಲೆ ಅನ್ಸಾಕತ್ತಿತ್ತು ಮತ್ತು ಹೀಟ್ ಆದಂಗೆ ಆಗಿತ್ತು. ಇವತ್ತು ಭಾಳ ದಿವಸ ಆಯಿತು ಮಸಾಲ ಮಜ್ಜಿಗೆ ಮಾಡಿದ್ದಿಲ್ಲ, ಮಜ್ಜಿಗೆ ಮಾಡಿ ಕುಡಿದ್ರಾಯಿತು. ಮತ್ತು ಗಂಟ್ಲಾಗೆಲ್ಲ ಬ್ಯಾಸ್ಗೆಗೆ ಗುಳ್ಳಿ ಆಗಕ್ಕೆ ಸ್ಟಾರ್ಟ್ ಆಗ್ಯಾವ್ರಿ. ಈಗ ಬ್ಯಾಸ್ಗ್ಯಾಗಂತೂ ಊಟದಕ್ಕಿಂತ ಏನಾದರೂ ತಂಪಾಗಿ ಕುಡಿಬೇಕಂತ ಅನಿಸುತ್ತಲ್ಲ, ಅದಕ್ಕಾಗಿ ಇವತ್ತು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿ. ಒಂದಿಷ್ಟು ಮೊಸರು ಹಾಕಿಬಿಟ್ಟಿದ್ದೀನಿ, ಅದನ್ನ ಚಲೋ ಹೊತ್ನಾಗೆ ಈ ರೀತಿ ಬೀಟ್ ಮಾಡ್ಕೋಬೇಕು ಫಸ್ಟಿಗೆ. ಆ್ಯಕ್ಚುಲಿ ಅದು ಕಡ್ಗೋಲ ಇರುತ್ತೆ ಅಂದ್ರೆ ನಮ್ಮ ಕಡೆ ಎಲ್ಲ ಸಿಗುತ್ತೆ, ನನ್ನ ಕಡೆನೂ ಇತ್ತು ಫಸ್ಟ್. ಅದನ್ನ ಮುರಿದಾದ್ಮೇಲೆ ನಾನು ತರಾಕ ಹೋಗಿಲ್ಲ ರೀ, ತರಬೇಕಾಗೈತಿ ಕಟ್ಗಿದು ಕಡ್ಗೋಲ. ಈ ರೀತಿ ಮಜ್ಜಿಗೆ ಎಲ್ಲ ಮಾಡೋಕೆ ಬೆಸ್ಟ್ ರೀ ಅದು. ನಾನು ಒಂದು ಬಟ್ಲಷ್ಟು ಮೊಸರು ತೊಗೊಂಡ್ಬಿಟ್ಟು ಅದನ್ನ ಚಲೋ ಹೊತ್ನಾಗೆ ಬೀಟ್ ಮಾಡಿಕೊಂಡು ಅದಕ್ಕೊಂದು ಎರಡು ಮೂರು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಶುಂಠಿ ಮತ್ತು ಒಂದೇ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಮೆಣಸಿನ್ಕಾಯಿ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಹಾಕ್ಲಿಕ್ಕೂ ನಡಿತೈತಿ. ಸ್ವಲ್ಪ ಖಾರ ಖಾರವಾಗಿರ್ತೈತಿ ಮೆಣಸಿನ್ಕಾಯಿ ಹಾಕಿಬಿಟ್ರೆ. ಬರೀ ಪುದೀನ ಮತ್ತು ಶುಂಠಿ ಮತ್ತು ಕೊತ್ತಂಬರಿ ಹಾಕಿ ಈ ರೀತಿ ಜಜ್ಕೋಬೇಕ್ರಿ. ಮೆಣಸಿನ್ಕಾಯಿ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡಿದ್ರು ನಡಿತೈತಿ. ಮತ್ತೀಗ ಅದನ್ನ ಚಲೋತ್ನಾಗೆ ಕಲ್ಲೊಳಗೆ ಜಜ್ಕೊಂಡ್ಬಿಟ್ಟಾದ್ರೂ ನೀವು ಮಿಕ್ಸ್ ಮಾಡ್ಬೋದು, ಇಲ್ಲ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಆದ್ರೂ ಮಾಡ್ಕೋಬೋದು. ಯಾವ್ದು ಈಸಿ ಆಗುತ್ತಲ್ರಿ ಆ ರೀತಿ ಮಾಡ್ಕೋಬೋದು. ಈಗ ನಾನು ಅದು ಕುಟ್ಟೋ ಕಲ್ಲೊಳಗೆ ಅದನ್ನೆಲ್ಲ ಸಣ್ಣಗೆ ಕುಟ್ಬಿಟ್ಟು ಅದನ್ನ ಇದು ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಸ್ತಾಗೆ ಮಸಾಲ ಮಸಾಲ ಮಜ್ಜಿಗೆ ರೆಡಿ ಆಗುತ್ತೆ. ಅಂದರೆ ಜೀರಿಗೆ ಪುಡಿ ಇದ್ದರೆ ನೀವು ನೀವು ಆಮೇಲೆ ಜೀರಿಗೆ ಪುಡಿ ಸೇರಿಸ್ಕೋಬೋದು. ಜೀರಿಗೆ ಪುಡಿ ಇದ್ದಿದ್ದಿಲ್ಲ ಅಂದರೆ ಇದ್ರ ಸಂಗಟನ ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆನ ಹುರಿದ್ಬಿಟ್ಟು ಕುಟ್ಕೋಬೋದು ನೋಡಿರಿ. ನಾನು ಇದಕ್ಕೆ ಅದನ್ನೆಲ್ಲ ಮಿಕ್ಸ್ ಆದಮೇಲೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ರೀ. ನನ್ನ ಕಡೆ ಜೀರಿಗೆ ಪುಡಿ ಇತ್ತು ಹುರಿದಿದ್ದಂತ, ಅದನ್ನ ಹುರಿದು ಪುಡಿ ಮಾಡಿ ಇಟ್ಟಿದ್ದು, ಅದನ್ನ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ ನೋಡಿರಿ. ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಅಂದರೆ ಜಾಸ್ತಿ ತಂಪಾಗಲಿ ಅಂತ ಜಾಸ್ತಿ ಹಾಕಿಬಿಟ್ರೆ ಕಹಿ ಬಂದುಬಿಡುತ್ತೆ. ಹಂಗಾಗಿ ಒಂದು ಅರ್ಧ ಚಮಚದಷ್ಟನ್ನ ಹಾಕ್ಬೇಕು ನೋಡಿರಿ. ಹಾಕಿ ಚಲೋತ್ನಾಗ ಒಂದು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೋಸ್ಕೊಂಡಾದ್ರೂ ಕುಡಿಬೋದು, ಇಲ್ಲಾಂದ್ರೆ ಹಂಗಾದ್ರೂ ಕುಡಿಬೋದು ನೋಡಿರಿ. ನಂಗೆ ಸೋಸ್ಕೊಂಡು ಇಷ್ಟ ಆಗುತ್ತೆ, ಅಂದ್ರೆ ಬಾಯಿಗೆಲ್ಲ ಅವು ಮೆಣಸಿನ್ಕಾಯಿ ಆಗಲಿ ಕೊತ್ತಂಬರಿ ಪುದೀನ ಎಲ್ಲ ಸಿಗುತ್ತಲ್ಲ, ಹಾಗಾಗಿ ಸೋಸ್ಕೊಂಡ್ಬಿಟ್ಟು ಕುಡಿಯಾಕತ್ತಿದ್ದು ನೋಡಿರಿ. ಇದಕ್ಕೆ ಇನ್ನೂ ಸ್ವಲ್ಪ ತಂಪಾಗಬೇಕು ನಮ್ಮ ದೇಹಕ್ಕಂದ್ರೆ ಸಣ್ಣಗೆ ಕಟ್ ಮಾಡಿದ್ದು ಉಳ್ಳಾಗಡ್ಡಿನ ಸೇರಿಸ್ಬಿಟ್ಟು ಕುಡಿಬೇಕು ನೋಡಿರಿ. ಈ ಬ್ಯಾಸ್ಗ್ಯಾಗಂತೂ ಜೋಳದ ಅಂಬ್ಲಿ ಮತ್ತು ರಾಗಿ ಅಂಬ್ಲಿ ಮತ್ತು ಮಜ್ಜಿಗೆ, ಶರ್ಬತ್ತು, ಜ್ಯೂಸ್ ಇಂಥವನ್ನೇ ಇಷ್ಟ ಆಗುತ್ತೆ ನೋಡಿರಿ. ಮಧ್ಯಾಹ್ನದಾಗ ಒಂದು ಟೈಮ್ ಆದ್ರೂ ಈ ರೀತಿ ಯಾವುದಾದ್ರೂ ಜ್ಯೂಸ್ ಅಥವಾ ಮಜ್ಜಿಗೆ ಅಂಬ್ಲಿ ಮಾಡ್ಕೊಂಡು ಕುಡಿಬೇಕು ನೋಡಿರಿ. ನಮ್ಮ ಮನೆಯೊಳಗೆ ಅಂಬ್ಲಿ ಮಾಡಿಬಿಟ್ರಂತೂ ದೊಡ್ಡ ಗಡಿಗೆನೇ ಮಾಡಬೇಕು, ಆ ರೀತಿ ಅಷ್ಟು ಇಷ್ಟಪಡ್ತಾರೆ. ನಾನು ಮಾಡೋಕ್ಕೆ ಹೋಗಿಲ್ಲ ರೀ, ಮಾಡಬೇಕಾಗೈತಿ. ಹಾಗಾದ್ರೆ ಮಸ್ತಾಗೆ ಮಸಾಲ ಮಜ್ಜಿಗೆನೂ ರೆಡಿ ಮಾಡ್ಕೊಂಡ್ಬಿಟ್ಟು ನಾನು ಕುಡಿಯಾಕಂತೀನಿ ನೋಡಿರಿ. ಇವತ್ತು ಎಲ್ಲ ಮಜ್ಜಿಗೆ ಎಲ್ಲ ಕುಡಿದ್ಬಿಟ್ಟು ಸುಮ್ಮನೆ ಕುಂತಿದ್ದೆ ರೀ. ವಿಡಿಯೋನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಇನ್ನು ಸುಮ್ಮನೆ ಏನು ಕುಂದ್ರದೈತಿ, ಮತ್ತು ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಅದಕ್ಕೆ ಮನೆ ಒಳಗೆ ಅರ್ಬಿ ಇತ್ತು, ಅದು ಒಂದು ವೈಟ್ ಅಂದರೆ ಅದ್ರಲ್ಲೇ ಪ್ಯಾಂಟ್ ಹೊಲ್ಕೊಂಡ್ರೈತಂತೇಳಿ ಕಟ್ ಮಾಡಕ್ಕಂತೀನಿ ನೋಡ್ರಿ. ಹೊರಗಡೆ ನೀವು ಎಷ್ಟೇ ರೊಕ್ಕ ಕೊಟ್ಟಂದ್ರೂ ಜಾಸ್ತಿ ದಿವಸ ಬರಂಗಿಲ್ಲ ರೀ. ಮನೆ ಒಳಗೆ ಹೊಲ್ದ್ಬಿಟ್ಟು <laughs> ಯೂಸ್ ಮಾಡಿಬಿಟ್ರೆ ಭಾಳ ದಿವ್ಸ ತನಕ ಬರ್ತಾವೆ. ಅದು ನನ್ನ ಫಸ್ಟ್ನೇ ಇಟ್ಕೊಂಡು ಅಷ್ಟೇ ರೀ. ನಾನು ಜಾಸ್ತಿ ಮನೆಯೊಳಗನ ಹೊಲ್ದ್ಬಿಟ್ಟನ ಯೂಸ್ ಮಾ ಅಂದ್ರೆ ಪ್ಯಾಂಟನ್ನು ಇಷ್ಟಪಡ್ತೀನಿ. ಅಂದ್ರೆ ಫ್ರೀಯಾಗಿಯೂ ಇರುತ್ತೆ ಮತ್ತು ಕಂಫರ್ಟೇಬಲ್ ಆಗಿರುತ್ತೆ ರೀ. ಹೊರಗಡೆ ತಂದುಬಿಟ್ರೆ ಅದು ಮ್ಯಾಲರೇ ಇರುತ್ತೆ, ಕೆಳಗಡೆ ಇರುತ್ತೆ, ಮತ್ತು ಟೈಟರೇ ಇರುತ್ತೆ. ಹಾಗಾಗಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡಿಬಿಟ್ಟು ಹೊಲ್ಕೊಳ್ಳೋದು ಬೆಸ್ಟ್ ನೋಡಿರಿ. ಆಲ್ಮೋಸ್ಟ್ ನಾನು ವೈಟ್ ಪ್ಯಾಂಟ್ ಮನೆಯೊಳಗನ ಹೊಲ್ಕೊಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಭಾಳ ಸಿಂಪಲ್ಲಾಗಿ ರೀ, ಒಂದು ಅರ್ಧ ತಾಸು ಒಳಗಡೆ ಪ್ಯಾಂಟನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಅಂದ್ರೆ ಹೊರಗಡೆ ಎಲ್ಲ ಯಾವ ರೀತಿ ಸ್ಟೇ ಸ್ಟೇಟ್ ಪ್ಯಾಂಟ್ ಸಿಗ್ತಾವಲ್ರಿ, ಅಂದ್ರೆ ಇದಕ್ಕೆ ನಾನು ಕಸಿ ಹಾಕಾಕತ್ತಿದ್ದು. ಇಲಾಸ್ಟಿಕ್ ಬೇಕಂದ್ರೂ ಇಲಾಸ್ಟಿಕ್ನು ಹಾಕಿಬಿಟ್ಟು ಹೊಲ್ಕೊಬೋದು ನೋಡಿರಿ. ಅದನ್ನೇ ಮಾಡಕ್ಕಂತೀನಿ. ನನಗೇನು ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ, ನನಗೆ ಹೆಂಗೆ ಬರುತ್ತಲ್ಲ ನೋಡಿಬಿಟ್ಟನೆ ಹೊಲ್ಕೊಳ್ಳೋದು. ಇದೇನು ಸಿಂಪಲ್ಲಾಗಿ ಇತ್ತಲ್ರಿ, ಜಾಸ್ತಿ ಏನು ಕಷ್ಟ ಏನಿಲ್ಲ. ಸ್ಟೇಟಾಗಿ ಕಟ್ ಮಾಡಿ ಹೊಲ್ಕೊಂಬಿಟ್ರೆ ಜಲ್ದಿನೇ ಆಗ್ಬಿಡ್ತೈತಿ ಸ್ಟೇಟ್ ಹೊಲಿಗೆ ಹಾಕೋದು. ಅಂದ್ರೆ ನಾ ಏನು ಅರ್ಬಿ ಎಲ್ಲ ಕಲ್ಯಾಕೆ ಹೋಗಿಲ್ಲ ರೀ, ನನಗೆ ಹರ್ತಿದ್ದು ಮಾಡಿದ್ದು ಅರ್ಬಿ ಎಲ್ಲ ಹೊಲ್ಯಾಕ ಬರುತ್ತಂತ ಮಷಿನ್ನ ಇಟ್ಕೊಂಡಿದ್ದಷ್ಟೆ. ಯಾವಾಗಾರ ಯೂಸ್ ಆಗುತ್ತಲ್ರಿ, ಮನ್ಯಾಗ ಹೆಣ್ಮಕ್ಳು ಇದ್ಮೇಲೆ ಮಷಿನ್ ಅಂತೂ ಇರಲೇಬೇಕು. ಸಣ್ಣ ಪುಟ್ಟದಕ್ಕೆಲ್ಲ ಹೊರಗಡೆ ಹೋಗೋಕೆ ಆಗಂಗಿಲ್ಲಲ್ಲ, ಹಾಗಾಗಿ ಅಂತ ತುಂಬ ಅಂದ್ರೆ ಭಾಳ ವರ್ಷ ಆಯ್ತು ರೀ ತೊಗೊಂಡ್ಬಿಟ್ಟು. ಈಗ ಅದನ್ನೆಲ್ಲ ಹೊಲಿದು ಎತ್ತಿ ಇಟ್ಬಿಟ್ಟು ಸ್ವಲ್ಪ ಅದು ಮನಿ ಪ್ಲ್ಯಾಂಟ್ದು ಎಲ್ಲ ಬಳ್ಳಿ ಕೆಳಗಡೆ ಬಂದಿತ್ತು, ಅದನ್ನ ಮತ್ತೆ ಚಲೋತ್ನಾಗೆ ತೆಗೆದ್ಬಿಟ್ಟು ನೀಟಾಗೆಲ್ಲ ಕಟ್ಟಿ ಮುಖ ಗಿಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಈ ಕಡೆ ಹಾಲನ್ನು ಕಾಸಕ್ಕೆ ಇಡಾಕಂತೀನಿ ನೋಡ್ರಿ. ಹಾಲನ್ನು ತಂದುಬಿಟ್ಟು ಫ್ರಿಜ್ ಒಳಗೆ ನೀವು ಎರಡು ಮೂರು ದಿವ್ಸಗಟ್ಲೆ ಈಗ ಬ್ಯಾಸ್ಗ್ಯಾಗ ಇಟ್ಬಿಟ್ರೆ ಅದು ಜಲ್ದಿನೇ ಕೆಟ್ಟು ಬಿಡ್ತಾವ್ರಿ. ಅಂದ್ರೆ ಥಂಡ್ಯಾಗೇನು ಆಗಂಗಿಲ್ಲ, ಬ್ಯಾಸ್ಗೆ ಒಳಗೆ ಜಲ್ದಿ ಕೆಡ್ತಾವೆ. ಮತ್ತು ಕಾಸು ಇಟ್ಬಿಟ್ರೆ ಹಾಳಾಗಂಗಿಲ್ಲ ರೀ. ಮೊನ್ನೆ ತಂದಿದ್ದು, ಅದಕ್ಕೆ ಇವತ್ತು ಕಾಸು ಇಟ್ರಾಯ್ತು, ಇಲ್ಲ ಮೊಸರು ಮಾಡ್ಕೊಂಡ್ರಾಯ್ತಂತ ಹಾಲನ್ನು ಕಾಸಾಕಿಟ್ಟಿದ್ದೆ. ಮತ್ತು ಈ ಕಡೆ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು, ಹಾಲು ಬಿಸಿ ಆಗ್ಯಾವಂತ ಮಸ್ತಾಗಿ ಒಂದು ಕಪ್ ಶುಂಠಿ ಪುಡಿ ಹಾಕಿಬಿಟ್ಟು ಚಾನು ರೆಡಿ ಮಾಡ್ಕೊಂಡೆ ನೋಡಿರಿ. ಇನ್ನು ಮಸ್ತಾಗಿ ಚಹಾ ಕುಡಿದ್ಬಿಟ್ಟು ಅಡ್ಗೆ ಏನು ಮಾಡ್ಬೇಕಂತ ವಿಚಾರ ಮಾಡತ್ತೀನಿ ರೀ. ನಮ್ಮ ತನುಗ ಮಾಡಂತ ಅನ್ನಕಂತೀನಿ, ನೋಡಬೇಕು ಏನು ಮಾಡ್ತಾಳೋ. ಈಗಿದ್ರೆ ಚಾಗಿ ಎಲ್ಲ ಕುಡಿದ್ಬಿಟ್ಟು ನಮ್ಮ ತನುಗೆ ಹೇಳದೆ ರೀ, ಅಡ್ಗೆ ಮಾಡಮ್ಮ ಅಂತೇಳಿ. ಅಂದ್ರೆ ಅಡ್ ಅಡ್ಗೆ ಮಾಡಂತೆ ಅಷ್ಟೇ ಹೇಳಕ್ಕೆ ಹೋಗ್ಬಾರ್ದು, ಮೊನ್ನೆ ಮಾಡಿದ್ದೆಮ್ಮ ಭಾಳ ಮಸ್ತಾಗಿತ್ತು, ಅದೇ ರೀತಿ ಮಾಡಂತೆ ಸ್ವಲ್ಪ ಉಬ್ಬಿಸ್ಬೇಕ್ರಿ. ಅಂದ್ರೆ ಹವಾ ಎಲ್ಲ ಹಾಕಬೇಕು, ಅಂದ್ರೆ ಹೊಗಳ್ತಾ ಇರಬೇಕು. ಅವಾಗೇನಾಗುತ್ತಾ ಮಕ್ಕಳಿಗೆ ಮಾಡ್ಬೇಕಂತ ಮನಸ್ಸು ಬರುತ್ತೆ. ಏ ಮೊನ್ನೆ ಮಾಡಿದ್ದು ಏನು ಸರಿ ಇಲ್ಲ ಅಂತಂದ್ರೆ ಅವರು ಅಷ್ಟೇ ಇಷ್ಟಪಟ್ಟು ಮಾಡೋಕೆ ಅವ್ರಿಗೆ ಅನ್ಸಂಗಿಲ್ಲ ರೀ. ಹಾಗಾಗಿ ಭಾಳ ಚಲೋ ಮಾಡಿದ್ದಮ್ಮ, ಮಸ್ತಾಗಿತ್ತು, ಮತ್ತು ಹಂಗೆ ಮಾಡಂತ ಸ್ವಲ್ಪ ಕಾಳಜಿ ಮಾಡಬೇಕು. ಅವಾಗೇನಾಗುತ್ತಲ್ಲ ಮತ್ತು ನಮ್ಮ ಮಮ್ಮಿ ಇಷ್ಟ ಹಾಕತ್ತಾರು ಮಾಡ್ಬೇಕಂತ ಅನ್ಸುತ್ತೆ. ಒಂದು ಸಲ ಒಲ್ಲೆ ಅಂತಾರು, ಹಂಗೆ ರಮಿಸ್ಬಿಟ್ಟು ಹೇಳಿಬಿಟ್ರೆ ಕೇಳ್ತಾರೆ ಮಕ್ಳು. ಅಂದ್ರೆ ಹಂಗೆ ಅಲ್ರಿ, ಸ್ವಲ್ಪ ಪ್ರೀತಿ ತೋರಿಸ್ಬಿಟ್ರೆ ಮಾಡ್ತಾರೆ. ಈಗ ಅದನ್ನೇ ರೆಡಿ ಮಾಡ್ಕೊಳಕಂತ ನೋಡ್ರಿ. ಅಂದ್ರೆ ಮಸಾಲೆ ರೈಸ್ನ ರೆಡಿ ಮಾಡ್ಕೊಳಕತ್ತಾಳು. ರೊಟ್ಟಿ ಚಪಾತಿ ಏನು ಅಷ್ಟು ಜಾಸ್ತಿ ಬರಂಗಿಲ್ಲ ರೀ. ಚಪಾತಿ ಮಾಡ್ತಾಳು ಇಷ್ಟಿಷ್ಟು, ಆದರೆ ಎಲ್ಲರೂ ಹೊಟ್ಟೆ ತುಂಬ್ಸೋಕ್ಕಾಗಂಗಿಲ್ಲ. ಒಂದು ನಾಲ್ಕೈದು ಮಾಡಿಬಿಟ್ಲಂದ್ರೆ ಬ್ಯಾಸ್ರ ಬಂದುಬಿಡ್ತೈತಿ, ಸಣ್ಣ ಸಣ್ಣ ರೀ. ಮತ್ತು ಒಂದು ತನು ಮಾಡಿದ ಚಪಾತಿ ಅಂತೂ ಮನು ಒಂದು ಏಳೆಂಟು ತಿಂತಾನು. ಹಾಗಾಗಿ ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ, ಇಷ್ಟಿಷ್ಟ ಮಾಡ್ತಾಳಲ್ಲ ಹಾಗಾಗಿ. ಈಗಿದ್ರೆ ಅನ್ನ ಅಂತೂ ಅನ್ನ ಆಗಲಿ, ಗೋಬಿ ಮಂಚೂರಿ, ಪಾನಿಪುರಿ ಇಂಥವೆಲ್ಲ ಫುಲ್ ಇಷ್ಟ ಪಟ್ಟು ತಿನ್ ಮಾಡೋದನ್ನು ಅಷ್ಟೇ ರೀ. ಇಷ್ಟಪಟ್ಟು ಮಾಡ್ತಾಳೆ ಮತ್ತು ಇಷ್ಟಪಟ್ಟು ತಿಂತಾಳೆ. ರೊಟ್ಟಿ ಚಪಾತಿ ಅಷ್ಟು ಇಷ್ಟನೂ ಆಗಲ್ಲ ಮತ್ತು ಮಾಡೋಕ್ಕೂ ಅಷ್ಟು ಖುಷಿ ಪಡಂಗಿಲ್ಲ ರೀ. ಅದಕ್ಕಾಗಿ ಮಸಾಲೆ ರೈಸ್ನು ಚಲೋ ಮಾಡ್ತಾಳೆ, ಹಂಗೆ ಮಾಡಮ್ಮ ಅಂತ ಅಂದಿದ್ದೆ. ಅದನ್ನ ರೆಡಿ ಮಾಡ್ಕೊಳಕಂತ ನೋಡ್ರಿ. ನಾ ಏನು ಹೆಲ್ಪ್ ಮಾಡಿಲ್ಲ, ಎಲ್ಲನೂ ಆಕಿನೇ ರೆಡಿ ಮಾಡಿದ್ದು. ಮೊನ್ನೆನೂ ಮಸ್ತಾಗಿತ್ತು, ಇವತ್ತು ಮಸ್ತಾಗಿತ್ತು ನೋಡಿರಿ. ಈಗ ಎಲ್ಲ ರೆಡಿ ಮಾಡಿ ತಂದು ಹೊರಗಡೆ ಇಟ್ಟಾಳು. ಅಂದ್ರೆ ಊಟಕ್ಕೆ ರೀ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ಮಸ್ತಾಗಿ ತನು ಮಾಡಿರೋ ಮಸಾಲೆ ರೈಸ್ ಅಂತೀವಿ ನಾವು. ಅದಕ್ಕೆ ಉಳ್ಳಾಗಡ್ಡಿ, ಬಟಾಟಿ ಮತ್ತು ಬಟಾಣಿ, ಸ್ವಲ್ಪ ಮಸಾಲೆಗಳು ರೀ, ಅಂದ್ರೆ ಪಲಾವ್ ಎಲೆ ಇವೆಲ್ಲ ಹಾಕಿಬಿಟ್ಟು ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಹಾಕಿ ಮಾಡಿಬಿಟ್ರೆ ಮಸ್ತಾಗಿ ಅನ್ಸುತ್ತೆ ರೀ. ಟೇಸ್ಟ್ನು ಚಲೋ ಇರುತ್ತೆ. ಮತ್ತು ಮನು ಇದ್ರೆ ಈ ಕಡೆ ಹಪ್ಪಳನ ಫ್ರೈ ಮಾಡಿ ಇಟ್ಟಾನ ನೋಡಿರಿ. ನನ್ನ ಮಕ್ಕಳಿಗೆ ಹಪ್ಪಳ ಅನ್ನ ಆಗಲಿ ಮತ್ತು ಸ್ವೀಟ್ ಆಗಲಿ ಏನಾದರೂ ಮಾಡಿಬಿಟ್ರೆ ಹಪ್ಪಳ ಫ್ರೈ ಮಾಡಿಬಿಟ್ರೇ ಇಷ್ಟ ಆಗುತ್ತೆ. ಅಂದ್ರೆ ಖಾಲಿ ಆಗೋ ಮಟ್ಟ ಇದೇ ರೀತಿ ನೋಡಿರಿ ಮಾಡಬೇಕಾಗೈತಿ. ಇನ್ನು ಮೊನ್ನೆ ಅಂತೂ ಒಂದು ಸ್ವಲ್ಪ ಮಾಡಿಬಿಟ್ಟು ಎಲ್ಲ ಹಾಳಾದವಲ್ಲ, ಹೀಗಾಗಿ ನೆಕ್ಸ್ಟ್ ಮಾಡಬೇಕು. ಈಗ ಬರ್ರಿ ಮತ್ತು ತನು ಮಾಡಿದ್ದ ಮಸಾಲೆ ರೈಸ್ ಹಪ್ಪಳನ ಊಟ ಮಾಡೋಣ. ಮತ್ತು ಇವತ್ತಿನ ವಿಡಿಯೋನು ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸಂದ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಖುಷಿ ಆಗುತ್ತೆ ನನಗೆ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.